ಸರ್, ಈಗ the the iron ಬರ್ತಿದ್ದೀವಿ. ಇದು oldest shop in Bengaluru, nineteen forty one ಇದೆ. ಇದು ಸಿಟಿ ಮಾರ್ಕೆಟ್ ಅಲ್ಲಿ ಇದೆ. ಇದು ಡಿಸ್ಪ್ಲೇ ಸೆಂಟ್ರು. ಬನ್ನಿ ನೋಡೋಣ, ಡಿಸ್ಪ್ಲೇ ಸೆಂಟರ್ ಏನೇನು ಸಿಗುತ್ತೆ ಬನ್ನಿ ನೋಡೋಣ. ಇದು ಹಳೆ ಕಾಲದಲ್ಲಿ ಜೂಲ ಎಲ್ಲ ಮಾಡ್ತಾರೆ ಗೊತ್ತಾ ಮನೇಲಿ, ಆ ಥರದ್ದೆಲ್ಲ ಇರುತ್ತೆ ಇಲ್ಲಿ. ಇವರು ಜೂಲಾಗೆ ಫೇಮಸ್ಸು. ಪ್ಯೂರ್ ಬ್ರಾಸ್ ಸೀರೀಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಇದು ಬ್ರಾಸ್ ಸೀರೀಸಲ್ಲಿ ಒಂದು ಹತ್ತಾರು ವೆರೈಟಿಗಳ ಹತ್ತಾರು ಡಿಸೈನ್ಗಳಿದೆ. ಬನ್ನಿ ನೋಡೋಣ. ಮತ್ತು ಇದು ಎಸ್ ಎಸ್ ಎಲ್ ಸಿಗುತ್ತೆ, ಎಸ್ ಎಸ್ ಎಲ್ಲು ಸಿಗುತ್ತೆ, ಬ್ರಾಸು ಮತ್ತು ಎಸ್ ಎಸ್ ಎಲ್ ಎರಡೂ ಸಿಗುತ್ತೆ, ನೋಡ್ಬೋದು. ಮತ್ತು ಇದು ನಿಮ್ಗೆ ಕಾಂಕ್ರೀಟ್ ಹಾಕೋ ಮುಂಚೆನೇ ಈ ಥರ ಬರುತ್ತೆ, ಅದು ಬೇಕಾದ್ರೆ ಕೂರಿಸ್ಬೋದು. ಕಾಂಕ್ರೀಟ್ ಹಾಕಾದ್ಮೇಲೆ ನಿಮ್ಗೇನೋ ಬೇಕು ಅಂದರೆ ಈ ಥರ ಕೂರಿಸ್ಬೋದು. ಕಾಂಕ್ರೀಟ್ ಹಾಕಾದ್ಮೇಲೆ ನೀವೇನ ಜೂಲ ಮಾಡ್ತೀವಿ ಅಂತಂದ್ರೆ ಈ ಥರ ಹಾಕಿ ಕೂರಿಸ್ಬೋದು. ಮತ್ತು ನೀವೇನು ಪ್ಯಾನಲ್ ಹಾಕ್ತೀರಾ ಗೊತ್ತಾ, ಅದಕ್ಕೆ ಈ ಥರ ಎಲ್ಲ ಹಾಕ್ಬೋದು. ಎಲ್ಲ ಸೀರೀಸ್ ಸಿಗುತ್ತೆ. ಜೂಲದ ಏನೇ ಬೇಕಂದ್ರೂ ಫುಲ್ ಆಕ್ಸೆಸರೀಸ್ ಸಿಗುತ್ತೆ, ಇನ್ಕ್ಲೂಡಿಂಗ್ ಫಿಟ್ಟಿಂಗ್ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಈಗ ಇವರ ಹತ್ರ ಟಾಟಾ ಸೇಲ್ಗಳಿದೆ ಮತ್ತು ಏಲ್ ಸೇಲ್ಗಳಿದೆ. ಟಾಟಾಲಿ ಮೂರ್ನಾಲ್ಕು ಬ್ರ್ಯಾಂಡ್ಗಳಿದೆ, ಇವ್ರ ಹತ್ರ ನೋಡ್ಬೋದು. ಮತ್ತು ಏಲಲ್ಲೂ ಮೂರ್ನಾಲ್ಕು ಬ್ರ್ಯಾಂಡ್ಗಳಿರುತ್ತೆ. ಮತ್ತು ಟಾಟಾ ಏಲು ಅಲ್ಲದೆ ಗೋಡ್ರೇಜ್ ಸೇಫು ಬೇಕಾದ್ರೆ ನಾವು ಮಾಡ್ತೀವಿ. ಬೇಕಾದ್ರೆ ಆನ್ಲೈನ್ ಇಂದ ಬೆಸ್ಟ್ ಪ್ರೈಸ್ ನಮಗೆ ಕೊಡ್ತೀವಿ. ಬನ್ನಿ ನೋಡ, ವಿಸಿಟ್ ಮಾಡಿ ನಮ್ಮ ಸ್ಟೋರ್. ಇವಾಗ ಒಂದೇ ಹಾಲ್ ಕಟ್ಬಿಟ್ಟು ಪಾರ್ಟಿಷನ್ ಮಾಡ್ತಾರೆ ಗೊತ್ತಾ, ಆ ಥರ ಪಾರ್ಟಿಷನ್ಸ್ ಇದು ನಮ್ಮ ಹತ್ರ ಇರುತ್ತೆ. ಈಗ ಹಾಲು, ಕಿಚನ್, ವರಂಡ, ಪ್ಯಾಸೇಜ್ ಆ ಥರ ಎಲ್ಲ ಮಾಡ್ತಾರೆ ಗೊತ್ತಾ, ಇದು ಪಾರ್ಟಿಷನ್ಸ್ ಅಲ್ಲಿ ಬರುತ್ತೆ. ಇದು ಇದು ನಾವು ಈ ಡಿಸ್ಪ್ಲೇ ಇದೆ, ಇದು two door display centre, two door ಇದು. ಇದು one door eighty K G hundred K G ಕೆಪಾಸಿಟಿವರೆಗೂ ತಗೊಳುತ್ತೆ. ಈ ಥರ ಅವೈಲಬಲ್ ಇರುತ್ತೆ ನಮ್ಮ ಹತ್ರ, ಇನ್ಕ್ಲೂಡಿಂಗ್ ಹಾರ್ಡ್ವೇರು, ಇನ್ಸ್ಟಾಲೇಷನ್ ಎಲ್ಲ ಸರ್ವಿಸ್ ಅವೈಲಬಲ್ ಇರುತ್ತೆ. ಮತ್ತು ಇದು ಏಯ್ಟಿ ಕೆ ಜಿಸ್ ತಗೊಳುತ್ತೆ. ಇದು ನಿಮಗೆ ಹೆವಿ ಡ್ಯೂಟಿ ಏನು ಅಂತಂದರೆ ಇದು per door sixty K G ತಗೊಳುತ್ತೆ. ಎರಡು ಆಪ್ಷನ್ ನಮ್ಮ ಹತ್ರ ಇರುತ್ತೆ ನೋಡಿ. ಇದು ಅದು ಎರಡು ಡೋರು, ಇದು ನಾಲ್ಕು ಡೋರ್ ಇರುತ್ತೆ. ಸೊ ಈಗ ಈ ಕಡೆ ಹಾಲ್ ಇರುತ್ತೆ, ಈ ಕಡೆ ವರಂಡ ಇರುತ್ತೆ. ಸೊ ಈಗ ಕ್ಲೋಸ್ ಆಗಿರುತ್ತೆ. ಸೊ ನಿಮ್ಗೆ ಫಂಕ್ಷನ್ ಇತ್ತು ಅಂತ ಅಂದಾಗ ಈಗ ಓಪನ್ ಮಾಡ್ಬಿಟ್ಟು ಫುಲ್ ಡೋರ್ ಆ್ಯಸ್ ತಗೋಬೋದು. ಇದು ವುಡನ್ ಡೋರ್ ಆಯಿತು. ಈಗ ವುಡನ್ ಡೋರ್ ಬೇಡ ಅಂತ ಅಂದರೆ ಇನ್ಕ್ಲೂಡಿಂಗ್ ಗ್ಲಾಸ್ ಫ್ರೇಮ್ಸ್ ಬೇಕಾಗಿರುತ್ತೆ. ಇದು ಎಂಟು ಎಂಡ್ ನಾವು ಬೇಕಾದ್ರೆ ಮಾಡ್ತೀವಿ, ಇನ್ಕ್ಲೂಡಿಂಗ್ ಗ್ಲಾಸು ಮತ್ತು ಇನ್ಸ್ಟಾಲೇಷನ್ ಎಲ್ಲ ಮಾಡ್ಕೊಡ್ತೀವಿ. ನೀವು ಬರೀ ಸಹ ಹೈಟು ಬಿಟ್ಟು ಕೊಟ್ಟಂದ್ರೆ ಸಾಕು. ಇನ್ಕ್ಲೂಡಿಂಗ್ ಗ್ಲಾಸಲ್ಲಿ ಗ್ಲಾಸಲ್ಲಿ ಒಂದು ಹತ್ತಾರು ವೆರೈಟಿ ಇದೆ. ಯಾವ ಗ್ಲಾಸ್ ಬೇಕು, ಫ್ಯಾಬ್ರಿಕ್ ಗ್ಲಾಸ್ ಬೇಕು, ಎಲ್ಲ ಬೇಕು ಕೊಡ್ತೀವಿ. ಇದು ಏನು ಫಿನಿಶಿಂಗ್ ಸಿಗುತ್ತೆ ಅಂದರೆ ಬ್ರಷ್ ಗೋಲ್ಡು ಮತ್ತು ಬ್ಲ್ಯಾಕ್ ಸಿಗುತ್ತೆ. ನಿಮ್ಗೆ ಅದರಲ್ಲಿ ವುಡನಲ್ಲಿ ಬೇಡ ಅಂದರೆ ಅಲ್ಯೂಮಿನಿಯಮ್ ಗ್ಲಾಸಲ್ಲಿ ಸಿಗುತ್ತೆ. ಫ್ಯಾಬ್ರಿಕ್ ಗ್ಲಾಸ್ ಬೇಕಾಗುತ್ತೆ, ಗ್ಲಾಸ್ ಬೇಕಾದ್ರೆ ಆಮೇಲೆ ತೋರಿಸ್ತೀನಿ. ಮತ್ತು ಇದು ಲಾಕಿಂಗ್ ಸಿಸ್ಟಮ್ ಸಿಗುತ್ತೆ. ಈಗ ಇದೆಲ್ಲ ಪಾರ್ಟಿಷನ್ಸ್ ಎಲ್ಲ ನೋಡಾಯಿತು. ಈಗ ಡೋರ್ಗೆ ಹಿಂಜಸ್ ಹಾಕ್ತೀವಿ, ಅದು ನೋಡೋಣ ಬನ್ನಿ. ಇವ್ರದೆಲ್ಲ ಪ್ಯೂರ್ ಬ್ರಾಸ್ ಸೀರೀಸ್ ಹಿಂಜಸ್ ಸಿಗುತ್ತೆ. ಇವರೇ ಓನ್ ಮ್ಯಾನುಫ್ಯಾಕ್ಚರ್ ಅಂಗಡಿ ಇದೆ, ಜಾಮ್ನಗರಿಂದ ಸಿಗುತ್ತೆ. ಇದು ಟ್ವೆಲ್ ಇಂಚಸ್ ಹಿಂಜಸ್ ಸಿಗುತ್ತೆ, ಟ್ವೆಲ್ ಟ್ವೆಲ್ ಇದು ಸಿಗುತ್ತೆ. ಆ್ಯಂಟಿಕ್ಕು ಮತ್ತು ಎಸ್ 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 ಸಿಗುತ್ತೆ. ನಿಮ್ಗೆ ಬ್ಲ್ಯಾಕಲ್ಲಿ ಬೇಕಂದರೆ ಬ್ಲ್ಯಾಕ್ ಬ್ಲ್ಯಾಕಲ್ಲೂ ಸಿಗುತ್ತೆ. ಇದೆಲ್ಲ ಪ್ಯೂರ್ ಬ್ರಾಸ್ ಸೀರೀಸ್ ಬರುತ್ತೆ. ಇದು ಟವರ್ ಬೋಲ್ಟು. ನಿಮ್ಮ ರೆಗ್ಯುಲರ್ ಟವರ್ ಬೋಲ್ಟ್ ಈ ಥರ ಬರುತ್ತೆ. ನಿಮಗೆ ರೆಗ್ಯುಲರ್ ಟವರ್ ಬೋಲ್ಟ್ ಬೇಡ ಅಂದರೆ ಈ ಥರ ಇದು ಓವಲ್ ಶೇಪ್ ಬರುತ್ತೆ ಮತ್ತು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಇದೆಲ್ಲ ಮೇನ್ ಡೋರ್ಗೆ ಹಾಕೋದು. ನಿಮಗೆ ಮೇನ್ ಡೋರ್ಗೆ ಹಾಕ್ಬಿಟ್ಟು ಇದೆಲ್ಲ ಬೆಡ್ರೂಮ್ಗೆ ಹಾಕೋದು, ಬೆಡ್ರೂಮ್ಗೆ ಮತ್ತು ವಿಂಡೋಸ್ಗೆ ಹಾಕೋದು. ಮತ್ತು ವಿಂಡೋ ಹ್ಯಾಂಡಲ್ಗಳು ಬೇಕಾ ಸಿಗುತ್ತೆ ಇಲ್ಲಿ. ಇದಕ್ಕೆ ಗೇಟು ಸಿಗುತ್ತೆ, ಕ್ಲೋಸಿಂಗ್ಗೆ ಮತ್ತು ಓಪನಿಂಗ್ಗೆ ಗೇಟುಗಳು ಸಿಗುತ್ತೆ. ಇದೆಲ್ಲ ಆ್ಯಂಟಿಕ್ ಸೀರೀಸ್ ನೋಡಿದ್ರಿ. ಇವಾಗ ಇದು ಅದೇ ಪ್ಯೂರ್ ಬ್ರಾಸ್ ಸೀರೀಸಲ್ಲಿ ಎಸ್ ಎಸ್ ಸೀರೀಸಲ್ಲೂ ಇದೆ. ಟವರ್ ಬೋಲ್ಟು ಮತ್ತು ಗೇಟು ಕಲ್ಲೆಲ್ಲ ಇದೆ. ಇದು ವಿಂಡೋ ಹ್ಯಾಂಡಲ್ಗಳು ಎಸ್ ಎಸ್ ಸೀರೀಸಲ್ಲಿ, ಬ್ರಾಸ್ ಎಸ್ ಎಸ್ ಸೀರೀಸಲ್ಲಿ ನೋಡ್ಬೋದು ಹಂಗೆಲ್ಲ.
ಅವಾಗ ನೀವೇನು ಟವರ್ ಬೋಲ್ಟ್ನ ನೋಡಿದ್ವಿ, ಅದು ಎಸ್ ಎಸ್ ಮತ್ತು ಇದರಲ್ಲಿತ್ತು, ಆ್ಯಂಟಿಕಲ್ಲಿತ್ತು. ಈಗ ಬ್ಲ್ಯಾಕು ಮತ್ತು ಗ್ರಾಫೈಟಲ್ಲಿದೆ. ಗ್ರಾಫೈಟಲ್ಲಿ ಹಿಂಜಸ್ಸು ಸಿಗುತ್ತೆ, ಬ್ಲ್ಯಾಕಲ್ಲೂ ಇದು ಸಿಗುತ್ತೆ, ನೋಡ್ಬೋದು. ಇದು ಪ್ಯೂರ್ ಬ್ರಾಸ್ ಸೀರೀಸೇ ಇರುತ್ತೆ. ಇದು ನಮ್ಮದು ಒಂದು ಸ್ವಂತ ಬ್ರ್ಯಾಂಡ್, ಟೌನ್ ಅವ್ರ ಸ್ವಂತ ಬ್ರ್ಯಾಂಡ್ ಬರುತ್ತೆ. ಜಾಮ್ನಗರದಿಂದಲೇ ಮಾಡಿಸ್ಕೊಡ್ತೀವಿ ನಿಮಗೆಲ್ಲ. ಏನು ಸೈಜ್ ಬೇಕಾದ್ರೂ ಮಾಡಿಸ್ಕೊಡ್ತೀವಿ. ಮತ್ತು ಇದು ಸ್ವಲ್ಪ ಹೆವಿ ಅಗಲ ಕಾಣುತ್ತೆ. ನಿಮಗೆ ಸ್ಲಿಮ್ ಟವರ್ ಬೋಲ್ಟ್ ಬೇಕಂದರೆ ಸ್ಲಿಮ್ ಟವರ್ ಬೋಲ್ಟ್, ಇದು ಬ್ಯಾರಲ್ ಟವರ್ ಬೋಲ್ಟ್ ಅಂತ ಹೇಳ್ತೀವಿ. ಇದೆಲ್ಲ ಗ್ರಾಫೈಟ್ ಬ್ಲ್ಯಾಕಲ್ಲಿ ಸಿಗುತ್ತೆ, ಆ್ಯಂಟಿಕಲ್ ಸಿಗುತ್ತೆ ಮತ್ತು ಗೋಲ್ಡಲ್ಲಿ ಸಿಗುತ್ತೆ ಮತ್ತು ರೋಸ್ ಗೋಲ್ಡಲ್ಲೂ ಸಿಗುತ್ತೆ. ಈ ಗೇಟ್ ಹುಕ್ಕಲ್ಲೂ ರೋಸ್ ಗೋಲ್ಡು ಸಿಗುತ್ತೆ. ಇದು ಸ್ಕ್ವೇರ್ ಟೈಪ್ ಆಯಿತು ಮತ್ತು ಇದು ರೌಂಡ್ ಟೈಪ್ ಬರುತ್ತೆ. ಮತ್ತು ಇದು ಇದ್ರಲ್ಲಿ ರೋಸ್ ಗೋಲ್ಡ್ ಟವರ್ ಬೋಲ್ಟ್ ಬೇಕಂದರೆ, ಗೋಲ್ಡ್ ಟವರ್ ಬೋಲ್ಟ್ ಬೇಕಂದರೆ ಹಿಂಜಸಲ್ಲಿ ಟವರ್ ಬೋಲ್ಟು ರೋಸ್ ಗೋಲ್ಡು ಗೋಲ್ಡಲ್ಲೂ ಸಿಗುತ್ತೆ. ಮತ್ತು ಈಗ ಪೂಜಾ ರೂಮ್ಗೆ ಆಲ್ಡ್ರಪ್ ಬೇಕಂದರೆ ಆಲ್ಡ್ರಪ್ ಅಂತ ನಿಮ್ಮ ಹತ್ರ ಸಿಗುತ್ತೆ. ನಮ್ಮದು ಏಯ್ಟ್ ಇಯರ್ಸ್ ಓಲ್ಡ್ ಶಾಪಿಂದ ಇರೋದ್ರಿಂದ ನಮಗೆ ಹತ್ತು ರೂಪಾಯಿ ಹಿಂಚಿಂದ ಹಿಡಿದು ಪ್ಯೂರ್ ಬ್ರಾಸ್ ಸೀರೀಸ್ ಹಿಂಜೆ ಸಿಗುತ್ತೆ ಸಿಗುತ್ತೆ. ಇದೆಲ್ಲ ಮೇನ್ ಡೋರ್ಗೆ, ಬೆಡ್ರೂಮ್ಗೆ ಮತ್ತು ಪೂಜಾ ರೂಮ್ಗೆಲ್ಲ ಹಾಕ್ಬೋದು.